ಅಕ್ಷಯ ತೃತೀಯದ ಪ್ರೀತಿಯ ಶುಭಾಶಯಗಳು. ಈ ಹಬ್ಬವನ್ನ ನಾವು ಯಾಕೆ ಆಚರಣೆ ಮಾಡ್ತೀವಿ? ನಾನು ಹಂಸ. ಯೂಟ್ಯೂಬ್, ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ಫಾಲೋ ಮಾಡಿ. ಅಕ್ಷಯ ಅಂದ್ರೆ ಹೆಚ್ಚಾಗೋದು, ಸಮೃದ್ಧಿ ಆಗೋದು, ಯಾವತ್ತಿಗೂ ಮುಗಿದೇ ಇರೋದು ಅಂತ ಅರ್ಥ ಅಂತೆ. ಇನ್ನು ಇವತ್ತಿನ ತಿಥಿ ತೃತೀಯ ಇರೋದ್ರಿಂದ Akshaya Tritiya ಅಂತ ಈ ಹಬ್ಬನ ನಾವು ಆಚರಿಸ್ತೀವಿ. ಅಕ್ಷಯ ತೃತೀಯದ ದಿವಸ ಯಾವುದೇ ಕೆಲಸವನ್ನ ಮಾಡಿದ್ರೆ ಅದು ಅಕ್ಷಯವಾಗತ್ತೆ, ಹೆಚ್ಚಾಗತ್ತೆ, ಸಮೃದ್ಧಿಯಾಗತ್ತೆ ಅಂತ ನಂಬಿಕೆ ಇದೆ. ಇನ್ನು ನಮ್ಮ ಪುರಾಣಗಳಲ್ಲಿ ಇವತ್ತಿನ ದಿವಸ ಮಹತ್ವವಾಗಿರುವಂಥ ಘಟನೆಗಳು ಕೂಡ ನಡೆದಿದ್ವು. ಸತ್ಯಯುಗ ಮುಗಿದು ತ್ರೇತಾಯುಗ ಶುರುವಾಗಿದ್ದು, ಕೃಷ್ಣನಿಗೆ ಸುಧಾಮ ಅವಲಕ್ಕಿಯನ್ನ ಕೊಟ್ಟಂತ ಪ್ರಸಂಗ ನಡೆದಿದ್ದು, ಕುಬೇರ ಸಂಪತ್ತಿಗೆಲ್ಲ ಒಡೆಯ ಆಗಿದ್ದು, ಮಾತಾ ಅನ್ನಪೂರ್ಣೇಶ್ವರಿ ಹುಟ್ಟಿದ್ದು, ಗಂಗೆ ಭೂಮಿಗೆ ಬಂದಿದ್ದು, ನಮ್ಮ ಕೃಷ್ಣ ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನ ನೀಡಿದ್ದು, ವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾಗಿರುವಂತ ಪರಶುರಾಮರು ಹುಟ್ಟಿದ್ದು ಕೂಡ ಇವತ್ತಿನ ದಿನ ಅಂತೆ. ನಮ್ಮ ಆದಿ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರನ ರಚನೆ ಮಾಡಿದ್ದು ಕೂಡ Akshaya Tritiya ಹಬ್ಬದ ದಿನಾನೇ. ಸಿಂಹಾಚಲಂ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಸ್ವಾಮಿಗೆ 365 ದಿವಸಾನು ಶ್ರೀಗಂಧದ ಅಲಂಕಾರನ ಮಾಡಿರ್ತಾರೆ. ಆದ್ರೆ Akshaya Tritiya ಹಬ್ಬದ ದಿನ ಮಾತ್ರ ಸ್ವಾಮಿಯ ನಿಜ ರೂಪ ದರ್ಶನನ ಪಡಿಬಹುದು. ಮುಂದೆ ಇನ್ಯಾವ ಕಥೆಯನ್ನ ನೀವು ಕೇಳೋದಕ್ಕೆ ಇಷ್ಟಪಡ್ತೀರಾ? ಕಾಮೆಂಟ್ಸ್ ಅಲ್ಲಿ ನನಗೆ ತಿಳಿಸಿ.